ನಾನು by choice I am an educationist. ನನಗೂ ಒಳ್ಳೆಯ ವಿದ್ಯಾಭ್ಯಾಸ ಪಡ್ಕೊಳ್ಳೋಂಥ ಭಾಗ್ಯ ನನಗೆ ಸಿಕ್ಕಲಿಲ್ಲ. ನಾನು ಸ್ವಲ್ಪ ಹಂಗೆ ಹಿಂಗೆ ಆಟ ಆಡಿಕೊಂಡು ವಿದ್ಯುತ್ ಬಗ್ಗೆ ಭಾಳ ಕಡಿಮೆ ಮಾಡಿದೆ. ಎಸ್ ಎಲ್ ಸಿಲಿ ಇನ್ನೂರ ಎಂಬತ್ತೇಳು ಮಾರ್ಕ್ಸ್ ಬಂತು ನನಗೆ. ಸೊ ಎಲ್ಲ ಬರೀ ರಾಜಕೀಯನೇ. ನಾನು ಐದನೇ ಕ್ಲಾಸ್ ಆರನೇ ಕ್ಲಾಸಲ್ಲೇ ಎಲೆಕ್ಷನ್ ನಿಂತ್ಬಿಟ್ಟೋ ನಾನು ಸ್ಕೂಲಲ್ಲಿ. ಸೊ ಮಾಡಿ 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 ಸರಿಯಾಗಿ ಎಜುಕೇಷನ್ ಮಾಡಲಿಲ್ಲ. ಯಾವಾಗ ನನಗೆ ಬಂತು ಅಂದರೆ ಹಂಗೋ ಅಸೆಂಬ್ಲಿಗೆ ನಿಂತ್ಕೊಂಡು ಅಸೆಂಬ್ಲಿಲಿ ಗೆದ್ದುಬಿಡೆ. ಅಲ್ಲಿ ಗೆದ್ದಾದ ತಕ್ಷಣ ಅಲ್ಲಿ ಬಂಗಾರಪ್ಪನ ಒಂದು ಕಡೆ, ರಾಮಕೃಷ್ಣ ಒಂದು ಕಡೆ, ಹೆಗ್ಡೆ ಒಂದು ಕಡೆ, ರಂಗನಾಥ್ ಒಂದು ಕಡೆ, ಯಾಯ ಒಂದು ಕಡೆ, ಚಂದ್ರೇಗೌಡ ಒಂದು ಕಡೆ, ವೀರಪ್ಪ ಮೊಯ್ಲಿ ಒಂದು ಕಡೆ, ವೀರೇಂದ್ರ ಪಾಟೀಲರು ಮುಖ್ಯಮಂತ್ರಿ, ಇಂತೆಲ್ಲ ದಿಗ್ಗಜರು ಅಸೆಂಬ್ಲಿ ಒಳಗಡೆ ಇದ್ದರು. ಅವರ ಭಾಷಣ, ಅವರ ವಿಚಾರ, ಚರ್ಚೆ ಇವೆಲ್ಲ ನೋಡಿ ನಾನು ನೋಡಿದ್ರೆ ಕೊನೆಗೆ ಎಲ್ಲ ನಾನು ಫೇಲ್ ಆಗಿದ್ದೀನಿ ಅಂತ ಗೊತ್ತಾಗ್ತಿರ್ಗ ವಾಪಸ್ ಮೆಲುಕಾಗಿ ನೋಡಿದ್ರೆ ನಾನು ಎಜುಕೇಷನ್ ಬಗ್ಗೆ ಹೆಚ್ಚಿಗೆ ಕಾಳಜಿ ಕೊಡಲಿಲ್ಲ ಅಂಥೇಳಿ ಆಗ ಸ್ವಲ್ಪ ಏನಾದ್ರು ತಿಳ್ಕೊಳ್ಳೋಕೆ ಪ್ರಯತ್ನ ಮಾಡಿ ಎರಡು ಸಾವಿರದ ನಾಲ್ಕು ಎರಡು ಮೂರು ನಾಲ್ಕರಲ್ಲಿ ಪ್ರಾರಂಭ ಮಾಡಿ ಅಷ್ಟೊತ್ತಿಗೆ ನನ್ನ ಮಕ್ಕಳಿಗೆ ಎನ್ ಪಿ ಎಸ್ School ಸೇರಿಸ್ಬಿಟ್ಟೆ. ನನ್ನ ತೆಗೆದಾಕ್ಬಿಟ್ಟಿದ್ರು ಡಾಕ್ಟರ್ ಗೋಪಾಲಕೃಷ್ಣ ಸ್ಕೂಲಿಂದ. ಇವನು ಸರಿ ಇಲ್ಲ ಪೋಲಿ ಇವನು ಅಂದ್ಬಿಟ್ಟು ನನ್ನ ಸ್ಟೂ ಡಿಸ್ಮಿಸ್ ಮಾಡಿ ಕಳಿಸ್ಬಿಟ್ಟಿದ್ರು. ತಿರುಗಿ ವಾಪಸ್ ಅಲ್ಲೇ ಸೇರ್ಕೋಬೇಕು ಅಂತ ನಮ್ಮ ಪೇರೆಂಟ್ಸ್ ಎಲ್ಲ ಭಾಳ ಪ್ರಯತ್ನ ಮಾಡಿದ್ರು, ಅವ್ರು ಸೀಟ್ ಕೊಡಲಿಲ್ಲ. ಆಮೇಲೆ ಏನೋ ಬಿಡಿ, ಅವರೇ ಸಹಕಾರ ಕೊಟ್ಟು ನನಗೆ, ಅವರೇ ನನಗೆ School ಶುರು ಮಾಡಿಸಿದ್ರು. ನೀನೊಬ್ಬ ನನ್ನ ಶಿಷ್ಯ, ನೀನು School ಮಾಡ್ಬೋದು ಅಂತೇಳಿ ನನ್ನ ಕೈಲಿ School ಮಾಡಿಸಿ ನಾನು ನ್ಯಾಷನಲ್ ಹಿಲ್ ಪಬ್ಲಿಕ್ School ಎರಡು ಮಾಡಿದ್ದೀನಿ. ಈಗ ಒಂದು ಮೂರು ಅಪೋಲೋ School ಅಂತ ಮಾಡಿದ್ದೀನಿ. ಈಗ ನಮ್ಮ ಮೂರುಗಳಲ್ಲೂ School ಶುರು ಮಾಡೋಕ್ಕೆ ಮಾಡಿದ್ದೀನಿ. ಒಂದು ಮಕ್ಕಳಿಗೆ ಕೊಡಬೇಕು ಅಂತ ಹತ್ತಾರು ಎಕರೆಗಳನ್ನ ಜಮೀನುಗಳನ್ನೆಲ್ಲ, ನನ್ನ ಜಮೀನುಗಳನ್ನೆಲ್ಲ ಶಿಕ್ಷಣಕ್ಕೆ ಎಲ್ಲ ಫ್ರೀಯಾಗಿ ಬರ್ಕೊಟ್ಬಿಟ್ಟಿದ್ದೀನಿ. ಎಲ್ಲ ಗೌರ್ಮೆಂಟ್ ಸ್ಕೂಲ್ಗಳಿಗೆಲ್ಲ ಕೂಡ ಊರಲ್ಲಿ ಬರ್ಕೊಟ್ಬಿಟ್ಟಿದ್ದೀನಿ. ಆಮೇಲೆ ನಾನು ಗ್ರಾಜ್ಯುಯೇಟ್ ಆಗಿ ಇದು ಆಗಲಿಲ್ವಲ್ಲ, ಗ್ರಾಜ್ಯುಯೇಟ್ ಇರಲಿಲ್ಲ ನಾನು. ಸೊ ಏನಾದ್ರು ಮಾಡಿ ನನ್ನ ಮಕ್ಕಳು, ಅಪ್ಪ ನೀನೇ ಓದಲಿಲ್ಲ, ನನಗೆ ಓದು ಓದು ಅಂತೀಯಲ್ಲ ಅಂದ್ಬಿಟ್ಟು ಕೊನೆಗೆ ನಾನು ಎರಡು ಸಾವಿರದ ನಾಲ್ಕಲ್ಲಿ ಮೂರಲ್ಲ ಶುರು ಮಾಡಿ ಎರಡು ಸಾವಿರದ ಏಳಕ್ಕೆ ಡಿಗ್ರಿ ತಗೊಂಡು ಮೈಸೂರು ಯೂನಿವರ್ಸಿಟಿಲಿ ನನ್ನ ಅನುಭವದ ಮೇಲೆ ಸ್ವಲ್ಪ ಓದಿಸ್ಕೊಂಡು ಗ್ರ್ಯಾಜುಯೇಟ್ ಆದೆ. ಆಮೇಲೆ ನಾನು ಎಸ್ ಎಂ ಕೃಷ್ಣ ಅವ್ರ ಗೌರ್ಮೆಂಟಲ್ಲಿ ಕ್ಯಾಬಿನೆಟ್ ಮಿನಿಸ್ಟರ್ ಆದೆ. ಹಿಂದೇನು ಮಂತ್ರಿ ಆಗಿದ್ದೆ ಬಂಗಾರಪ್ಪನವ್ರ ಗೌರ್ಮೆಂಟಲ್ಲಿ. ಅದಾದಮೇಲೆ ಎಸ್ ಎಂ ಕೃಷ್ಣ ಅವ್ರ ನಾನು ಏನು ಯಾವತ್ತು ಮೈಸೂರಲ್ಲಿ ನಾನು ಓಪನ್ ಯೂನಿವರ್ಸಿಟಿ ಸರ್ಟಿಫಿಕೇಟ್ ತೊಗೊಂಡಲ್ಲ, degree M A political science ಅಂತ ಇಪ್ಪತ್ತೈದು ವಯಸ್ಸಾಗಬೇಕಾಯ್ತು ಬರೆದ್ರೆ. ಸೊ ಅವತ್ತಾದ ಸಂತೋಷ ನನ್ನ ಮಂತ್ರಿ ಆದಕ್ಕಿಂತ ದೊಡ್ಡ ಸಂತೋಷ ನನ್ನ ಗ್ರಾಜ್ಯುಯೇಟ್ ಆದಾಗ ನನಗೆ ಆಯಿತು. ಹಂಗೆ ಎಜುಕೇಷನ್ ಈಗ ಭಾಳ ವಿಚಾರ. ನಮ್ಮ ಈಗಾಗಲೇ ಚಂದ್ರಶೇಖರ್ ಹೇಳ್ದಂಗೆ.